Shri Brahma Baidarkala Panchadhumavati Garodi Thonse, Moodu Thonse, Kalyanpura. ಸುಮಾರು 7.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮಗ್ರ ಪುನರ್ನಿರ್ಮಾಣಗೊಳ್ಳಲಿರುವ ನೂತನ ಗರೋಡಿಯ ನೀಲನಕಾಶೆಯನ್ನ ವಾಸ್ತುತಜ್ಞರಾದ ವಾಸ್ತು ವಿದ್ವಾನ್ ಅವಧಾನಿ ಶ್ರೀ ಗುಂಡಿಬೈಲ್ ಸುಬ್ರಹ್ಮಣ್ಯ ಭಟ್ ಇವರು ಗರೋಡಿಯ ಅರ್ಚಕ ವರ್ಗ, ನಾಲ್ಕು ಕರೆ ಗುರಿಕಾರರು ಮತ್ತು ಗುರಿಕಾರರು, ಕ್ಷೇತ್ರಾಡಳಿತ ಸಮಿತಿ, ಜೀರ್ಣೋದ್ಧಾರ ಸಮಿತಿ ಮತ್ತು ಆಡಳಿತ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರಿಗೆ ವಿವರವಾಗಿ ವಿವರಿಸಿದರು. ಜೀರ್ಣೋದ್ಧಾರದ ಮೊದಲ ಹಂತವಾಗಿ ನೀಲನಕಾಶೆಯ ಬಗ್ಗೆ ವಿವರಣೆಯನ್ನು ತಿಳಿದಾಯಿತು. ಜೀರ್ಣೋದ್ಧಾರದ ನೀಲನಕಾಶೆಯನ್ನ ಈಗಾಗಲೇ ಬಿಡುಗಡೆಗೊಳಿಸಿದ್ದು, ಭಕ್ತಾಭಿಮಾನಿಗಳಾದ ನಾವುಗಳೆಲ್ಲರೂ ಸೇರಿ ಗರಡಿಯ ಸಮಗ್ರ ಜೀರ್ಣೋದ್ಧಾರಕ್ಕೆ ತನು ಮನ ಧನದ ಸಹಕಾರ ನೀಡಬೇಕಾಗಿದೆ. ಗರಡಿಯ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆ ಮನೆಗೆ ಆಗಮಿಸುತ್ತಿದ್ದಾರೆ. ನಿಮ್ಮಿಂದಾದ ಸಹಕಾರವನ್ನು ಬಯಸುವ ಶ್ರೀ ಬ್ರಹ್ಮ ಬೈದರ್ಕಳ ಪಂಚಧೂಮಾವತಿ ಗರುಡಿ ತೋನ್ಸೆ, ಮೂಡು ತೋನ್ಸೆ, ಕಲ್ಯಾಣಪುರ.